ಅನ್ನದಾನ ಮಹಾದಾನೇಷದಾನ ಕರ್ನಾಟಕ ರಕ್ಷಣಾ ವೇದಿಕೆ ಮುಳಬಾಗಿಲು ಘಟಕ ತಾಲೂಕು ಉಪಾಧ್ಯಕ್ಷ ಎ ಬಾಲಾಜಿರವರ ಹುಟ್ಟುಹಬ್ಬ ಸಂಭ್ರಮ ಆಚರಣೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಹುಸೇನ್ ಹಾಗೂ ತಾಲೂಕು ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಾಗಿದ್ದರು ವರದಿ ರಾಜೇಂದ್ರ ಎಸ್ ಆರ್ ನ್ಯೂಸ್ ಕನ್ನಡ ಮಾತಾಕಿ ಕರ್ನಾಟಕ ರಕ್ಷಣಾ ವೇದಿಕೆಗೆ ಎಲ್ಲರಿಗೂ ನಮಸ್ಕಾರ ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಉಪಾಧ್ಯಕ್ಷರಾಗಿರುವಂತಹ ಬಾಲಾಜಣ್ಣನವರ ಹುಟ್ಟುಹಬ್ಬ ಇವತ್ತು ಅವರು ಬಾಲಾಜಣ್ಣನವರು ಸರಳ ರೀತಿಯಲ್ಲಿ ಒಂದು ಆಚರಣೆ ಮಾಡ್ಕೋಬೇಕು ಅಂತ ಹೇಳಿದಾಗ ಬೇಡ ನಮ್ಮ ಒಂದು ಸಂಘಟನೆ ಯಾಕಂದ್ರೆ ನಾಡ ನ ನುಡಿ ನೆಲ ಜಲ ಭಾಷೆಗೆ ಹಲವಾರು ವರ್ಷಗಳಿಂದ ಕೂಡ ಸಂಘಟನೆಯಲ್ಲಿ ಬಲಪಡಿಸುವ ನಿಟ್ಟಿನಲ್ಲಿ ನಮ್ಮ ಬಾಲ ಮೊದ ಮೊದಲ ಆದ್ಯತೆ ಕೊಡ್ತಿರ್ತಾರೆ ಯಾಕೆ ಅಂದ್ರೆ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಗಡಿ ಭಾಗ ಆಗಿರೋದ್ರಿಂದ ಪಕ್ಕದಲ್ಲಿ ನಮ್ಗೆ ಹತ್ತು ಕಿಲೋಮೀಟರ್ ಹೋದ್ರೆ ಆಂಧ್ರ ಪ್ರದೇಶ ಇರೋದು ಆದ್ರಿಂದ ಕನ್ನಡವನ್ನ ಉಳಿಸ್ಬೇಕು ಬೆಳೆಸ್ಬೇಕು ಅನ್ನೋ ಭಾವನೆ ನಿಜವಾಗ್ಲೂ ಕೂಡ ನಮ್ಮ ತಾಲೂಕು ಉಪಾಧ್ಯಕ್ಷ ಬಾಲಾಜನವರಲ್ಲಿ ಆ ಅಭಿಮಾನ ಇದೆಯಲ್ಲ ಅದಕ್ಕೆ ನಿಜವಾಗ್ಲೂ ಕೂಡ ಆ ಒಂದು ಅಭಿಮಾನ ಆ ಒಂದು ಏನೇ ಒಂದು ಕೆಲಸ ಸಂಘಟನೆ ಕೆಲಸ ಇದ್ರು ಕೂಡ ಕೆಲಸ ಕಾರ್ಯಗಳನ್ನ ಬಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಕನ್ನಡವನ್ನ ಬೆಳೆಸ್ಲಿಕ್ಕೆ ಉಳಿಸ್ಲಿಕ್ಕೆ ಏನೇ ಒಂದು ಪ್ರಾಣ ತೊಟ್ಟು ಒಂದು ಕಾರ್ಯಕ್ರಮಗಳು ಭಾಗಿಯಾಗ್ತಿರ್ತಾರೆ ಆದ್ರಿಂದ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಹಾಗೂ ಪಂಚಾಯಿತಿ ಹೋಬಳಿ ಮತ್ತು ನಗರ ಘಟಕ ಎಲ್ಲರೂ ಕೂಡ ಸೇರಿ ಇವತ್ತು ಈ ಒಂದು ಅನ್ನದಾನವನ್ನ ನಮ್ಮ ಮುಳಬಾಗಿಲು ನಗರದಲ್ಲಿ ಮಾಡ್ತಾ ಇದ್ದೀವಿ ಯಾಕೆ ಅಂದ್ರೆ ಹಲವಾರು ರೀತಿಯಲ್ಲಿ ಹಲವಾರು ಸೇವೆಗಳನ್ನು ಪ್ರತಿಯೊಬ್ಬರು ಕೂಡ ಮಾಡ್ಕೊಂಡು ಬರ್ತಿರ್ತಾರೆ ಆದ್ರೆ ಅನ್ನದಾನ ಮಹಾದಾನ ಶ್ರೇಷ್ಠ ದಾನ ಆದ್ರಿಂದ ನಾವೆಲ್ಲರೂ ಕೂಡ ಬದುಕಬೇಕು ಅಂದ್ರೆ ಗಾಳಿ ನೀರು ಊಟ ಮನುಷ್ಯನಿಗೆ ತುಂಬಾ ಅಮೂಲ್ಯವಾದದ್ದು ಅದರ ಜೊತೆಗೆ ಕನ್ನಡ ಸೇವೆ ಮಾಡೋದ್ರೂ ಕೂಡ ತುಂಬಾ ಮುಂದಾಳತೆಯನ್ನು ತಗೊಂಡಿರುವಂತ ನಮ್ಮ ಬಾಲಾಜನವರಿಗೆ ಆ ಮುಂಚಿತವಾಗಿ ನಮ್ಮೆಲ್ಲರ ಪರವಾಗಿ ಊಟ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳಕ್ ಇಷ್ಟ ಬರ್ತಾ ಇನ್ ಸ್ನೇಹಿತರೆ ಇವತ್ತು ನಮ್ಮ ಮುಳಬಾಗಿಲ್ ತಾಲೂಕಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಪ್ರತಿಯೊಂದು ಏನೇ ಒಂದು ವಿದ್ಯಾರ್ಥಿಗಳಾಗಿರ್ಬೋದು ಸರ್ಕಾರಿ ಆಸ್ಪತ್ರೆ ಒಂದು ತಾಲೂಕ್ ಪಂಚಾಯತಿ ಆಗಿರಬಹುದು ಎಲ್ಲರೂ ಕೂಡ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಸಹಕಾರ ಮಾಡ್ಕೊಂಡು ಬರ್ತಾ ಇದ್ದಾರೆ ಅದರಲ್ಲಿ ನಮ್ಮ ಬಹಳ ಜನನವರು ಜಾಸ್ತಿ ಇದೆ ಏನೋ ಒಂದು ಕಾರ್ಯಕ್ರಮ ಮಾಡುದು ನಾನು ನಿಮ್ ಜೊತೆಗಿದ್ದೀನಿ ಅಂತ ಹೇಳ್ಬಿಟ್ಟು ಸಹಕಾರ ನಮ್ಗೆ ಕೊಡ್ತಿದ್ದಾರೆ ಆ ಒಂದು ನಿಟ್ಟಿನಲ್ಲಿ ನಮ್ಮ ಈವತ್ತು ಮುಳಬಾಗ ನಾವು ಅನುದಾನ ಅವರ ಹೆಸರಲ್ಲಿ ಅನುದಾನವನ್ನ ಮಾಡುತ್ತಿದ್ದೇವೆ ಆದ್ರಿಂದ ಹುಟ್ಟು ಉಚಿತ ಸಾವು ಖಚಿತ ನಾವೆಲ್ಲರೂ ಕೂಡ ಹುಟ್ಟಿದ್ದೇವೆ ಮಣ್ಣಿಂದ ಬಂದಿದ್ದೀವಿ ಮತ್ತೆ ಮಣ್ಣಿಗೆ ಹೋಗ್ಲೇಬೇಕಾಗುತ್ತೆ ಆದ್ರಿಂದ ಈ ಒಂದು ಸೌಹಾರ್ದತೆ ಎಲ್ಲ ನಾವೆಲ್ಲ ಅಣ್ಣ ತಮ್ಮಂದ್ರಂತೆ ನಾವೆಲ್ಲವೂ ಕೂಡ ಒಂದು ತಾಯಿ ಮಕ್ಳಂತೆ ಬದಕ್ ಬಾಳ್ಬಾ ಬಾಳ್ಬೇಕಾಗುತ್ತೆ ಆದ್ರಿಂದ ಇವತ್ತು ನಮ್ಮ ಬಹಳ ಜನನವರು ತುಂಬಾ ಕನ್ನಡಕ್ಕೆ ಸೇವೆ ಮಾಡ್ಕೊಂಡ್ ಬರ್ತಿದ್ದಾರೆ ಇನ್ನು ಮುಂದಿನ ದಿನಗಳಲ್ಲಿ ಕನ್ನಡ ಸೇವೆಯನ್ನ ಹೆಚ್ಚಿನ ರೀತಿಯಲ್ಲಿ ಮಾಡ್ಲಿ ಅವ್ರ ಜೊತೆ ನಾವ್ಯಾವತ್ತೂ ಸದಾ ಇರ್ತೇವೆ ಯಾಕೆಂದ್ರೆ ಆ ತಾಯಿ ಭುವನೇಶ್ವರಿ ಆಶೀರ್ವಾದ ಕುಡುಮಲೈ ಗಣಪತಿ ಆಶೀರ್ವಾದ ಬಾಬಾ ಹೈದರ ಸಬ್ದವ್ರ ಗುರುಗಳ ಆಶೀರ್ವಾದ ಸದಾ ಇವ್ರಿಗೆ ಇರ್ಲಿ ಅದ್ರ ಜೊತೆಗೆ ಅವರೊಂದು ಕುಟುಂಬಸ್ಥರಿಗೆ ಆ ಭಗವಂತ ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ಆರೋಗ್ಯವನ್ನು ಕೊಡ್ಲಿ ಯಾಕೆಂದ್ರೆ ಇವರು ಇವರು ಮಗಳು ಡಾಕ್ಟರ್ ಡಾಕ್ಟರ್ ಆಗಿದ್ದಾರೆ ಯಾಕೆಂದ್ರೆ ಇವರಂತೂ ಮಾಡಿದಂತಹ ಸೇವೆಗಳಿಗೆ ಆ ತಕ್ಕ ಪ್ರತಿಫಲ ಅವ್ರು ಸಿಗ್ತಾ ಬರ್ತಾ ಹಲವಾರು ಸಮಾಜ ಸೇವೆಗಳ ನಮ್ಮ ಮುಳ್ಬಾಗ ಇದ್ದಾರೆ ಆದ್ರೆ ಕೋಟ್ಯಾನ್ ಗಟ್ಟಲೆ ಲಕ್ಷಾಂತರ ಗಟ್ಲೆ ದುಡ್ಡು ಇರ್ತದೆ ಆದ್ರೆ ಸಹಾಯ ಮಾಡೋ ಮನುಷ್ಯ ಯಾರಿಗೂ ಇರಲ್ಲ ಅದರಿಂದ ಇವತ್ತು ಬಾಲಾಜಣ್ಣನವರು ನಾಲ್ಕು ಜನ ಊಟ ಕೊಡ್ತಿದ್ದಾರೆ ಸೇವೆಯನ್ನ ಮಾಡುತ್ತಿದ್ದಾರೆ ಇದು ಬೇಕಾಗಿರೋದು ಯಾವ್ದು ಬೇಕಾಗಿರೋದು ಸೇವೆ ಬೇಕಾಗಿರೋದು ಉಟ್ತೀವಿ ಸತ್ತೋಗ್ ಬಿಡ್ತೀವಿ ಇರೋ ತನಕ ಮತ್ತೊಬ್ಬ ಮನುಷ್ಯರಿಗೆ ಹಿಂಗ ಅವಾಗ ಆವಾಗ ನಮ್ಗೆ ನಾವು ನಮ್ಗೆ ಎರಡು ಕಣ್ಣು ಮನುಷ್ಯನಿಗೆ ಎರಡು ಕಣ್ಣು ಭಗವಂತನಿಗೆ ಮೈಯೆಲ್ಲ ಕಣ್ಣು ಅದರಿಂದ ಹೆಜ್ಜೆ ನಾವು ಇಡುವಾಗ ಪ್ರತಿಯೊಂದು ಕೂಡ ಯೋಚನೆ ಮಾಡಿರ್ಬೇಕಾಗುತ್ತೆ ಎಲ್ಲೂ ಭಗವಂತ ಎಲ್ಲೂ ಇಲ್ಲ ನಮ್ಮಲ್ಲೇ ಇದ್ದಾನೆ ಸೃಷ್ಟಿಕರ್ತ ನಮ್ಮ ಮನುಷ್ಯರು ಒಳಗಡೆ ಇದ್ದಾನೆ ನಾವು ಒಳ್ಳೇದು ಕೆಟ್ಟದ್ದು ಎಲ್ಲವೂ ಕೂಡ ನಾವು ನಿರ್ಧಾರ ಮಾಡಬೇಕಾಗಿರೋದು ಎಲ್ಲವೂ ಕೂಡ ನಿರ್ಧಾರ ಮಾಡಿ ಹೆಜ್ಜೆನ ಇಡ್ಬೇಕಾಗುತ್ತೆ ಆದ್ರಿಂದ ಇವತ್ತು ನಮ್ಮ ಬಹಳ ಜನ ಹುಟ್ಟು ಹಬ್ಬ ಕುಡಮಾಲೆ ಆಶೀರ್ವಾದವನ್ನು ಪಡ್ಕೊಂಡ್ ಬಂದ್ವಿ ಅದರಿಂದ ಇವತ್ತು ಅವ್ರಿಗೆ ಇನ್ನು ಮುಂದಿನ ದಿನಗಳಲ್ಲಿ ನೂರ ಇನ್ನು ಇಂತಹ ಹುಟ್ಟು ಹಬ್ಬಗಳು ನೀರಾವ್ ಮಾಡ್ಕೊಳ್ಳಿ ನಾವ್ ಯಾವತ್ತೂ ಕೂಡ ಜೊತೆಗಿದ್ದು ಅವ್ರ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಇವತ್ತು ಇಲ್ಲಿ ಸೇರಿರುವಂತಹ ನಮ್ಮ ನಗರ ಘಟಕ ಅಧ್ಯಕ್ಷ ಅಥವಾ ಫ್ಯಾನ್ಸಿ ಮಂಜುನಾನ್ ಅವ್ರಿಗೆ ಅಪಾರವಾದ ಯಾಕಂದ್ರೆ ಒಂದು ವಾರದಿಂದ ನಾವು ಇದನ್ನು ಪ್ಲಾನ್ ಮಾಡ್ಕೊಂಡು ಬಂದಿದ್ದೀವಿ ಅದರಿಂದ ಇವತ್ತು ಮಂಜುನಾನ್ ಮಂಜುನಾಥ್ ಅವ್ರಿಗೆ ಅದ್ರ ಜೊತೆಗೆ ನಮ್ಮ ಅತೀಕ್ನವ್ರಿಗೆ ನಮ್ಮ ಬೀಡಾ ಬಾಬನ ಬೀದಿ ಬದಿ ಬೀದಿ ವ್ಯಾಪಾರಸ್ಥರ ಒಂದು ಅಧ್ಯಕ್ಷರಾಗಿದ್ದಾರೆ ನೂತನವಾಗಿ ಅವ್ರಿಗೂ ಒಳ್ಳೇದಾಗ್ಲಿ ಮತ್ತೆ ನಮ್ಮ ರಾಮತುಲ ಗೊಟ್ಕುಂಟೆ ರಾಮ್ಚಂದ್ರಣ್ಣನವರು ಇದ್ರೀಸು ಉಮೇಶ್ ಆಟೋ ಘಟಕದ ಅಧ್ಯಕ್ಷರಾಗಿರುವಂತ ನಮ್ಮ ವಸೀಮಣ್ಣ ತಿಪ್ಪಣ್ಣ ಶಂಕರಣ್ಣ ಆರ್ ಇನ್ನು ಯಾರು ನಮ್ಮ ಮುನ್ರಾಜಣ್ಣ ಆ ನಮ್ಮ ಲಿಯೋ ನಮ್ಮ ಅಫ್ಸರು ನಮ್ಮ ರಿಯಾದಣ್ಣ ಯಾಕೆ ಹೆಸಗ್ ಯಾಕೆ ಹೇಳ್ತೀನಿ ಅಂದ್ರೆ ಒಂದು ಕೈ ಜೋಡಿಸ ಒಂದು ಕೈಯಲ್ಲಿ ಚಪಾಳೆ ತಟ್ಟಲಿಕ್ಕೆ ಆಗಲ್ಲ ನಾಲ್ಕು ಜನ ಸೇರಿದ್ರೆ ಮಾತ್ರ ಯಾವ್ದೋ ಒಂದು ಕೆಲಸ ಮಾಡ್ಲಿಕ್ಕೆ ಆಗುತ್ತೆ ಅದಕ್ಕೋಸ್ಕರ ಹೆಸರುಗಳು ಹೇಳ್ತಾ ಇದೀನಿ ಯಾವ್ದನ್ನ ಹೆಸರು ಬಿಟ್ಟಿದ ದಯವಿಟ್ಟು ಕ್ಷಮೆ ಇರ್ಲಿ ಅಂತ ಸಂದರ್ಭ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಬಾಲಾಜನವ್ರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಉಪಾಧ್ಯಕ್ಷರಾಗಿರುವಂತಹ ಬಾಲಾಜನನವ್ರಿಗೆ ಆ ಭಗವಂತ ಸದಾ ಆಶೀರ್ವಾದ ಹೇಳಿ ಅವೆಲ್ಲರೂ ಜೊತೆಗಿರ್ತೀವಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ರಾಜ್ಯಾಧ್ಯಕ್ಷ ನೆನಪು ಮಾಡ್ಕೊಬೇಕಾಗುತ್ತೆ ನಾವು ಮುಳಬಾಗಿ ಗಡಿಭಾಗ ಇರೋದ್ರಿಂದ ನಮ್ಮ ರಾಜ್ಯಾಧ್ಯಕ್ಷ ನಾರಾಯಣ ಗೌಡರು ಮಾತು ಹೇಳ್ತಾ ಬರ್ತಾ ನಿಮ್ಮ ಮುಳಬಾಗಲ ಗಡಿ ಭಾಗ ಏನೇ ಸಮಸ್ಯೆ ಇದ್ರು ಕೂಡ ನಮ್ಮ ಗಮನ ಆಗ್ತಾನೆ ನಿಮ್ಗೆ ಸಹ ಸದಾ ನಿಮಗೆ ಬೆನ್ನಲ್ಲ ನಿಂತ್ಕೊಂತೀಯ ಅಂತ ಹೇಳ್ತಾರೆ ನಮ್ಮ ಮೇಡವಾಲಾಘವೇಂದ್ರ ಆಗಿರ್ಬೋದು ಜಿಲ್ಲಾಧ್ಯಕ್ಷರು ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ಬೋದು ಅದರ ಜೊತೆಗೆ ನಮ್ಗೆಲ್ಲ ಮುಳಬಾಗಲ್ ತಾಲೂಕಿನ ಎಲ್ಲ ಸಹಕಾರ ಕೊಡ್ತಿದ್ದಾರೆ ಯಾಕಂದ್ರೆ ಕನ್ನಡ ಉಳಿಸ್ಲಿಕ್ಕೆ ಯಾಕಂದ್ರೆ ಈ ಒಂದು ಮುಂದೆ ಹೆಜ್ಜೆ ಇಕ್ಕಿದೀವಿ ಸಹಕಾರ ಕೊಟ್ಟು ನಮಗೆ ಸಹ ಮುಂದೆ ಹೋಗ್ತಾ ಇದೆ ಮುಳುಬಾಗಲ್ ತಾಲೂಕಿನ ಜನ ಎಲ್ಲರಿಗೂ ಕೂಡ ನಾನು ಹೃದರವಾಗಿ ಧನ್ಯವಾದ ಹೇಳ್ತೀನಿ ವಿಶೇಷವಾಗಿ ನಮ್ಮ ಬಾಲಾಜನವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಆ ತಾಯಿ ಬವನೇಶ್ವರಿ ಆಶೀರ್ವಾದ ಮತ್ತೊಮ್ಮೆ ನಮ್ಮ ಕೊಡುಮಲ ಗಣಪತಿ ಆಶೀರ್ವಾದ ಬಾಬಾ ಹೈದರಾ ಸದ ಆಶೀರ್ವಾದ ಸದಾ ಇದ್ದು ಆ ದೇವರು ಇನ್ನೂ ಆಯುಷ್ ಆರೋಗ್ಯ ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ ಕೊಟ್ಟು ಇಂತಹ ಸೇವೆಗಳ ಮುಂದೆ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ವಿಶೇಷ ಮಾಧ್ಯಮ ಮಿತ್ರರು ನಮ್ಮ ಮಿತ್ರರು ನಮ್ಮ ಕರ್ನಾಟಕ ರಕ್ಷಣಾ ಸದಾ ಸಾಥ್ ಕೊಡ್ತಿರ್ತಾರೆ ಅವ್ರು ಅವ್ರು ಕೊಟ್ಟೋದ್ರಿಂದ ನಾವು ಇನ್ನು ಮುಂದೆ ಒಂದು ಹೆಜ್ಜೆ ಆಗ್ತಾ ಬರ್ತಾ ಇದೀವಿ ಮತ್ತೊಮ್ಮೆ ನಮ್ ತ ಮಾಧ್ಯಮ ಮಿತ್ರರಿಗೆ ಪತ್ರಕರ್ತರಿಗೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ ಕಣಕೋಟೆ ನಮಸ್ಕಾರ